ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಕೌಶಿಕ್ ಸಾಲ್ಯಾನ್. ಇಂದು ಕೇರಳದಲ್ಲಿರುವ ಪ್ರಸಿದ್ಧ ದೇವಾಲಯಗಳಲ್ಲಿ ಕೊಟ್ಟಿಯೂರು ಕ್ಷೇತ್ರವು ಒಂದು. ಕೊಟ್ಟಿಯೂರು ಕ್ಷೇತ್ರದ ಬಗ್ಗೆ ನೀವೆಲ್ಲ ಮೊದಲೇ ಕೇಳಿರುತ್ತೀರ.
ದೇವರ ನಾಡು ಎಂದು ಪ್ರಸಿದ್ಧವಾಗಿರುವ ಕೇರಳ ರಾಜ್ಯದತ್ತ ದೃಷ್ಟಿ ಮಾಡಿದರೆ ಕೊಟ್ಟಿಯೂರು ಎಂಬ ಕ್ಷೇತ್ರವು ಕಂಡುಬರುತ್ತದೆ. ಕೊಟ್ಟಿಯೂರು ಕ್ಷೇತ್ರವು ಕಣ್ಣೂರು ಜಿಲ್ಲೆಯ ಕಾಡುಗಳ ನಡುವೆ ಸ್ಥಾಪಿತವಾಗಿರುವ ಈ ಕ್ಷೇತ್ರ ದಕ್ಷಿಣ ಕಾಶಿ ಎಂದೇ ಹೆಸರುವಾಸಿಯಾಗಿದೆ. ಪುರಾಣದ ಪ್ರಕಾರ ಶಿವನ ಪತ್ನಿ ಸತಿಯ ತಂದೆ ದಕ್ಷನಿಂದ ಈ ಕತೆ ಪ್ರಾರಂಭವಾಗಿದೆ. ಸನ್ಯಾಸಿಯಾಗಿರುವ ಶಿವನ ಜೊತೆ ತನ್ನ ಮಗಳ ಮದುವೆಯನ್ನು ನಿರಾಕರಿಸಿ ಅಹಂಕಾರಿಯಾದ ದಕ್ಷನು ಶಿವನನ್ನು ಅವಮಾನಿಸಲು ದಕ್ಷನು ಒಂದು ಯಜ್ಞವನ್ನು ನಡೆಸಿದ. ಅಲ್ಲಿಗೆ ಮನಪೂರ್ವಕವಾಗಿ ಶಿವನನ್ನು ಸ್ವಾಗತಿಸುತ್ತಾನೆ. ದುಃಖವನ್ನು ಕೋಪವನ್ನು ಮರೆತು ಶಿವನು ಯಜ್ಞದಲ್ಲಿ ಭಾಗವಹಿಸಲು ತೀರ್ಮಾನಿಸುತ್ತಾನೆ. ಆದರೆ ಅಲ್ಲಿ ದಕ್ಷನು ಶಿವನಿಗೆ ಅವಮಾನ ಮಾಡುತ್ತಾನೆ. ತನ್ನ ಗಂಡನಿಗೆ ಆದ ಅವಮಾನವನ್ನು ಸಹಿಸಿಕೊಳ್ಳಲಾಗದೆ ಸತಿಯು ತನ್ನ ಪ್ರಾಣವನ್ನು ಬಿಡುತ್ತಾಳೆ. ತನ್ನ ಪತ್ನಿಯ ಮರಣವನ್ನು ತಿಳಿದ ಶಿವನು ಕೋಪಗೊಂಡು ದಕ್ಷನನ್ನು ಕೊಂದು ಯಾಗವನ್ನು ನಾಶ ಮಾಡುತ್ತಾನೆ. ನಂತರ ಶಾಂತನಾದ ಶಿವನು ದಕ್ಷನನ್ನು ಮತ್ತೆ ಜೀವಂತಗೊಳಿಸುತ್ತಾನೆ. ಅವನು ಕಳೆದು ಹೋದ ತಲೆಯ ಬದಲಿಗೆ ಆಡಿನ ತಲೆಯನ್ನು ಸೇರಿಸುತ್ತಾನೆ. ಇದರಿಂದ ದಕ್ಷನು ಶಿವಭಕ್ತನಾಗುತ್ತಾನೆ. ಸತಿ ಪಾರ್ವತಿಯಾಗಿ ಪುನರ್ಜನ್ಮವನ್ನು ಪಡೆಯುತ್ತಾಳೆ ಮತ್ತೆ ನಂತರ ಶಿವನ ಪತ್ನಿಯಾಗುತ್ತಾಳೆ. ವಿಷ್ಣು, ಬ್ರಹ್ಮ ಮತ್ತು ಶಿವ ದೇವರುಗಳ ಭೇಟಿಯಾದ ಸ್ಥಳವನ್ನು ಕೂಡಿಯೂರು ಎಂದು ಕರೆಯಲಾಯಿತು. ಮಲಯಾಳದಲ್ಲಿ ಕೂಡಿ ಎಂದರೆ ಒಟ್ಟಿಗೆ ಮತ್ತು ಊರು ಎಂದರೆ ಸ್ಥಳ. ಕೂಡಿಯೂರು ನಂತರ ಕೊಟ್ಟಿಯೂರು ಆಯಿತು. ಕೊಟ್ಟಿಯೂರಿನಲ್ಲಿ ಎರಡು ದೇವಾಲಯಗಳಿವೆ. ಒಂದು ಅಕ್ಕರೆ ದೇವಸ್ಥಾನ. ಸತಿ ತನ್ನ ಜೀವನವನ್ನು ಕೊನೆಗೊಳಿಸಿದ ಮೂಲ ಸ್ಥಳವೇ ಅಕ್ಕರೆ ದೇವಸ್ಥಾನ. ಈ ಸ್ಥಳವು ಯಾವುದೇ ಶಾಶ್ವತ ರಚನೆ ಅಥವಾ ಕಟ್ಟಡವಾಗಲಿ ಇಲ್ಲ. ಎರಡನೆಯದು ಮಣಿತ್ತಾರ ಎಂದು ಕರೆಯಲ್ಪಡುವ ಮೊದಲ ವೇದಿಕೆಯು ಸ್ವಯಂಭೂಲಿಂಗವನ್ನು ಹೊಂದಿದೆ. ಈ ಶಿವಲಿಂಗವು ಯಾರೂ ಇಲ್ಲಿ ಇಡುವ ಬದಲು ಸ್ವತಃ ಹುಟ್ಟಿಕೊಂಡಿದೆ ಎಂದು ನಂಬಲಾಗಿದೆ.
ಇಲ್ಲಿ ಪ್ರತಿ ವರ್ಷವೂ ವೈಶಾಖ ಮಾಸವೆಂದರೆ ಜೂನ್ ಎಂಟರಿಂದ ಜುಲೈ ನಾಲ್ಕರವರೆಗೂ ದೇವಸ್ಥಾನದ ಬಾಗಿಲುಗಳು ತೆರೆದಿರುತ್ತದೆ ಹಾಗೂ ಇಲ್ಲಿನ ಉತ್ಸವವು ನಡೆಯುತ್ತದೆ. ಈ ಪುಣ್ಯಕ್ಷೇತ್ರಕ್ಕೆ ಸಾವಿರಾರು ಭಕ್ತರು ಬಂದು ದೇವರ ದರ್ಶನವನ್ನು ಪಡೆದುಕೊಳ್ಳುತ್ತಾರೆ ಹಾಗೂ ಅವರ ಜೀವನವನ್ನು ಪಾವನಗೊಳಿಸುತ್ತಾರೆ.